ಅಣ್ಣ, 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 ನೀನು ಮೊನ್ನೆ ಮೈಸೂರಿಗೆ ಹೋದ ಮರುದಿನವೇ ಪಾಪ ಗುರುಮೂರ್ತಿ ಗುರುಗಳು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರಣ್ಣ, ಹೋಗ್ಬಿಟ್ರು. ಈಗ ಆಶಾ ಅನಾಥಳಾದಳಣ್ಣ, ಅನಾಥಳಾದಳು.
ರವಿ, ಅವರವರ ಆಯುಷ್ಯ ಮುಗಿದ ಮೇಲೆ ಎಲ್ಲರೂ ಆ ಶಿವನ ಪಾದ ಸೇರಲೇಬೇಕು. ಅದಕ್ಕೆ ಯಾರೇನು ಮಾಡಲು ಬರುವಂತಿಲ್ಲ. ಆ ನಾನು ನೀನು ಕೂಡಿ ಪಾಪ ಆ ಆಶಾಳ ಬಾಳಿಗೆ ಒಂದು ದಾರಿ ಮಾಡಿದರಾಯಿತು.
ಹಾಗೆ ಮಾಡಲೇಬೇಕಣ್ಣ, ಮಾಡಲೇಬೇಕು. ಏಕೆಂದರೆ ಮೊದಲೇ ಭಾವನಾ ಜೀವಿಯಾದ ಆಶಾ ಏನಾದರೂ ಒಂದು ಅನಾಹುತ ಮಾಡಿಕೊಳ್ಳಬಹುದು. ಅಣ್ಣ, ನೀನು ಹೇಗಾದರೂ ಮಾಡಿ ಅವಳ ಅಣ್ಣನ ಸ್ಥಾನದಲ್ಲಿ ನಿಂತುಕೊಂಡು ಅವಳ ಕಲ್ಯಾಣ ಕಾರ್ಯವೊಂದನ್ನು ಮಾಡಿ ನೀನು ದಯವಿಟ್ಟು ಪುಣ್ಯ ಕಟ್ಟಿಕೊಳ್ಳಣ್ಣ, ಪುಣ್ಯ ಕಟ್ಟಿಕೋ.
ಯಾಕೋ ರವಿ, ಯಾಕೆ ನನಗಿಂತಲೂ ನೀನೇ ಆ ಆಶಾಳ ಬಗ್ಗೆ ಆಸಕ್ತಿ ವಹಿಸಿ ಮಾತನಾಡುತ್ತಿದ್ದೀಯಲ್ಲ? ಮತ್ತೆ ನೀನೇನಾದರೂ ಅವಳನ್ನು?
ಚಚೆ, ಹಾಗೇನಿಲ್ಲಣ್ಣ, ಹಾಗೇನಿಲ್ಲ. ನೋಡೋಣ, ಆಶಾದ ಬಗ್ಗೆ ಸ್ವಲ್ಪ ಅನುಕಂಪ ತೋರಿ ಮಾತನಾಡಿದೆ ಅಷ್ಟೇ. ಆ ಇರ್ಲಿ ಬಿಡಣ್ಣ, ನೀನು ಮೈಸೂರಿನಿಂದ ಬಂದು ಸ್ವಲ್ಪ ಆಯಾಸ ಆಗಿರ್ಬೋದು, ನೀನು ರೆಸ್ಟ್ ಮಾಡು, ನಾನು ಊಟ ಮಾಡಿ ಫ್ಯಾಕ್ಟ್ರಿಗೆ ಹೋಗಿ ಬರ್ತೇನೆ.
ನೀನು ಫ್ಯಾಕ್ಟರಿಗೆ ಹೋಗಿ ಬಾ. ನಮ್ಮ ರವಿ ಆಶಾಳ ಬಗ್ಗೆ ಆಸಕ್ತಿ ವಹಿಸಿ ಮಾತನಾಡುತ್ತಿರುವುದನ್ನು ನೋಡಿದರೆ ಎಲ್ಲಿ ಅವಳ ಪ್ರೀತಿಯ ಮಡುವಿನಲ್ಲಿ ಮುಳುಗಿ ಬಿಟ್ಟಿರುವನೋ ಏನೋ. ಆ ಹಾಗೇನಾದರೂ ಅವರಿಬ್ಬರು ಪರಸ್ಪರ ಪ್ರೇಮಿಗಳಾದರೆ ನಾನೇ ಮುಂದೆ ನಿಂತು ಆಶಾಳ ಅಣ್ಣನ ಸ್ಥಾನದಲ್ಲಿ ನಿಂತು ಮದುವೆಯ ಕಾರ್ಯವನ್ನು ಮಾಡಿ ಮುಗಿಸಿಬಿಡುತ್ತೇನೆ.
ದಯಾನಂದ್.
ಓ ಲತಾ, ಹೋಗಿ ಮನೆಯನ್ನಾದರೂ ಮುಟ್ಟಿದೆಯೋ ಅಥವಾ ಮಧ್ಯದಾರಿಯಿಂದಲೇ ಇಲ್ಲಿಗೆ ವಾಪಸ್ ಬಂದ್ಬಿಟ್ಟಿಯೋ?
ಇಲ್ಲ, ಮಧ್ಯ ದಾರಿಯಲ್ಲಿ ಬರಬೇಕಾದ ಪ್ರಸಂಗ ನನ್ನ ಬರುವಿಗಾಗಿ ಕಾದು ಕುಳಿತಿತ್ತು. ಅದಕ್ಕಾಗಿ ಮಧ್ಯ ದಾರಿಯಲ್ಲಿ ಮರಳಿ ಬಂದ್ಬಿಟ್ಟೆ.
ಅಂತ ಮಹತ್ವದ ಕೆಲಸವಾದರೂ ಏನಿತ್ತು ಲತಾ?
ಭಾರಿ ಮಹತ್ವದ ಕೆಲಸ.
ಪಾಪ ಗುರುಮೂರ್ತಿ ಮೇಷ್ಟ್ರು ನಮ್ಮನ್ನು ಅಗಲಿ ಹೋಗ್ಬಿಟ್ರಂತೆ.
ಹೌದು ಹೌದು, ನನಗೂ ಇದೀಗ ನನ್ನ ತಮ್ಮ ರವಿ ಹೇಳಿದ.
ಪಾಪ ಅವರ ಮಗಳು ಆಶಾ ಅನಾಥಳಾಗ್ಬಿಟ್ಲು.
ಹ್ಮ್, ಅವರವರ ಹಣೆ ಬರಹ ಲತಾ, ಇದಕ್ಕೆ ಯಾರೇನು ಮಾಡಲು ಬರುವಂತಿಲ್ಲ. ಹಾ ನೋಡು, ನಾನು ನೀನು ಕೂಡಿ ಆ ಆಶಾಳ ಬಾಳಿಗೆ ಒಂದು ದಾರಿ ಮಾಡಿದರಾಯ್ತು.
ದಾರಿ ತೋರದೆ ಗತ್ಯಂತರವೇ ಇಲ್ಲ. ಆ ಒಂದು ಹಿರಿಯ ಹೊಣೆ ನಿಮಗೆ ಬಿಟ್ಟಿದ್ದಲ್ಲ ದಯಾನಂದ್.
ಮಾಡೋಣ ಬಿಡು, ಅದಕ್ಕೆ ಏಕೆ ನೀನು ಇಷ್ಟೊಂದು ಚಿಂತಿಸುವೆ? ಆ ನೀನೇನು ಚಿಂತೆ ಮಾಡಬೇಡ, ಏನಾದರೂ ಒಂದು ದಾರಿ ಮಾಡಿದರಾಯ್ತು.
ಹಾಗಲ್ಲ, ಎಷ್ಟೇ ಆಗಲಿ ವಿದ್ಯೆ ದಾನ ಮಾಡಿ ನಮ್ಮನ್ನು ಬುದ್ಧಿಜೀವಿಗಳನ್ನಾಗಿ ನಿರ್ಮಿಸಿದ ಗುರುವಿನ ಮಗಳು. ಗುರುಗಳ ಆತ್ಮಕ್ಕೆ ಶಾಂತಿ ಆದಾಗಲೇ, ಅವಳ ಬಾಳು ಬಂಗಾರವಾದಾಗಲೇ ಆ ಗುರುಗಳ ಆತ್ಮಕ್ಕೆ ಶಾಂತಿ ಸಿಗುವುದು.
ಲತಾ, ಗುರುಮೂರ್ತಿ ಗುರುಗಳು ನಿನಗಷ್ಟೇ ಗುರುಗಳಲ್ಲ, ನನಗೂ ಕೂಡ ವಿದ್ಯೆಯನ್ನು ಕಲಿಸಿದ ಗುರುಗಳು. ಅಷ್ಟೇ ಅಲ್ಲ, ನನ್ನ ತಂದೆಯ ಪ್ರಾಣ ಸ್ನೇಹಿತರು ಕೂಡ. ಹೀಗಿದ್ದಾಗ ಅವರ ಮಗಳ ಆಗು ಹೋಗುಗಳನ್ನು ಅವಲೋಕಿಸದಿರಲು ಅದು ಹೇಗೆ ಸಾಧ್ಯ? ಆ ಏನಾದರೊಂದು ದಾರಿ ಮಾಡೋಣ. ಆ ಲತಾ, ಈಗಾಗಲೇ ಸಮಯ ಬಹಳಾಗಿದೆ, ಬಾ, ಇಲ್ಲೇ ನಮ್ಮ ಮನೆಯಲ್ಲಿ ಇಬ್ಬರು ಕೂಡ ಊಟ ಮಾಡೋಣ.
ಊಟ ಮಾಡ್ತೀನಿ, ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆಯಲ್ಲಿ ಊಟ ಮಾಡ್ತೀನಿ. ಆದ್ರೆ ನನ್ನದು ಒಂದೇ ಒಂದು ಮಾತನ್ನು ನಡೆಸ್ಕೊಡ್ತೀರಾ?
ಲತಾ, ಇವತ್ತ್ಯಾಕೋ ನಿನ್ನ ಮಾತುಗಳೇ ವಿಚಿತ್ರವಾಗಿವೆಯಲ್ಲ.
ವಿಚಿತ್ರವೇನೂ ಇಲ್ಲ ದಯಾನಂದ್, ಸತ್ಯವಾಗಿಯೇ ನೀವು ನನ್ನನ್ನು ಮನಸಾರೆ ಪ್ರೀತಿಸ್ತೀರಾ?
ಲತಾ, ನಿನಗೆ ಹುಚ್ಚು ಹಿಡಿಯುತ್ತೇನೆ ನೋಡು, ಎಂದೂ ಇಲ್ಲದ ಪ್ರಶ್ನೆ ಇಂದೇಕೆ? ನೋಡು ಲತಾ, ಈ ದಯಾನಂದನ ಹೃದಯದ ಒಂದು ತುಂಡು ನೀನು, ಈ ನನ್ನ ಜೀವದ ಉಸಿರು. ಈ ಪ್ರಪಂಚದಲ್ಲಿ ನಿನ್ನನ್ನು ಬಿಟ್ಟರೆ ನಾನು ಯಾರನ್ನೂ ಪ್ರೀತಿಸಿಲ್ಲ, ಮುಂದಾದರೂ ಪ್ರೀತಿಸುವುದೂ ಇಲ್ಲ.
ದಯಾನಂದ್, ನನ್ನ ಮೇಲೆ ನಿಜವಾಗಲೂ ನಿಮಗೆ ವಿಶ್ವಾಸ ನಂಬಿಕೆ ಇದೆಯೇ?
ಲತಾ, ಜೀವನದ ಸಂಗಾತಿಯ ಮೇಲೆ ನಂಬಿಕೆ ವಿಶ್ವಾಸ ಇಡದೆ ಮತ್ತಾರ ಮೇಲೆ ಇಡ್ಲಿ?
ಹಾಗಾದ್ರೆ ಹಾಗಾದ್ರೆ ನಾನು ಪ್ರೀತಿಯಿಂದ ವಿಷ ಕುಡಿಸಿ ನಿಮಗೆ ಮೋಸ ಮಾಡಿಕೊಂಡ್ರೆ?
ಲತಾ, ಮಾತು ಮುಂದುವರಿಸಲಿಕ್ಕೆ ಹೋಗಬೇಡ. ವಿಷ ಕುಡಿಸಬೇಕೆನ್ನುವ ಆಸೆ ನಿನಗಿದ್ದರೆ ಈ ಕ್ಷಣವೇ ನಿನ್ನ ಕೈಯಾರೆ ಕೊಟ್ಟು ಬಿಡು. ಅದನ್ನು ನನ್ನ ಪ್ರೀತಿಯ ಪ್ರೇಯಸಿ ಕರುಣೆ ತೋರಿಕೊಟ್ಟ ಅಮೃತ ಅಂತ ತಿಳಿದು ನಾ ಕುಡಿಯದಿದ್ದರೆ ಈ ದಯಾನಂದ ಅಂಜಬುರುಕ ಜೀವಗಲ್ಲ ಎಂದು ಈ ಸಮಾಜದ ಜನರ ಮುಂದೆ ನೀನು ಸಾರಿ ಸಾರಿ ಹೇಳುವೆಯಂತೆ.
ಅರ್ಥವಾಗುತ್ತಿದೆ ದಯಾನಂದ್, ನೀವು ನನ್ನ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸ ಎಂಥದ್ದಿದೆ ಅಂತ. ಆದ್ರೆ ಆದ್ರೆ ಆ ಪ್ರೀತಿಯ ಬಳ್ಳಿ ಇಂದು ನನ್ನ ಕೈಯಾರೆ ನೀರಿನಿಂದ ಬಸಳಿದಿರುವುದು ಆ ಬಳ್ಳಿ ಬಾಡಿ ಬಸವಳಿಯಂತೆ ಮಾಡಿಬಿಟ್ರೆ?
ಲತಾ, ನೀನು ಹೀಗೆ ಅಳುತ್ತಾ ಸಂಕಟ ಪಟ್ಟರೆ ನನಗೆ ಹೇಗೆ ಅರ್ಥವಾಗಬೇಕು? ಈಗ ಇದ್ದ ವಿಷಯವನ್ನು ಸ್ವಲ್ಪ ಸಮಾಧಾನದಿಂದ ಬಿಚ್ಚಿ ಹೇಳು.
ಸಮಾಧಾನದಿಂದ ಹೇಳಿದ್ರೆ ಕೇಳಿ ಸಹಿಸಿಕೊಳ್ಳುವ ಸಹನ ಶಕ್ತಿ ನಿಮಗಿಲ್ಲ ದಯಾನಂದ, ನಿಮಗಿಲ್ಲ.
ಲತಾ, ಹೀಗೆ ನೀನು ಅಳುತ್ತಾ ಸಂಕಟ ಪಟ್ಟರೆ ನಾನೂ ಅಳಬೇಕಾಗುತ್ತದೆ. ಈಗ ನಿನ್ನ ಮನಸ್ಸಿನ ಆಸೆ ನನಗೆ ಹೇಗೆ ಅರ್ಥವಾಗಬೇಕು?
ಅರ್ಥವಾಗುತ್ತದೆ ದಯಾನಂದ. ನೀವು ನನ್ನ ಮೇಲಿಟ್ಟಿರೋ ಪ್ರೀತಿಗೆ ನಾನು ಜನ್ಮ ಜನ್ಮಕ್ಕೂ ಋಣಿಯಾಗಿದ್ದೇನೆ. ಆದ್ರೆ ನೀವು ನನ್ನದು ಒಂದೇ ಒಂದು ಮಾತನ್ನು ನಡೆಸ್ಕೊಡ್ತೀರಾ?
ಲತಾ, ಎಂತ ಹುಚ್ಚಿಯೇ ನೀನು! ಈ ದಯಾನಂದನ ಆಸ್ತಿ ಅಂತಸ್ತು ಸಿರಿ ಸಂಪತ್ತೆಲ್ಲ ನಿನ್ನದಾಗಿರುವಾಗ ನಿನ್ನದೊಂದು ಮಾತು ನಡೆಸಿಕೊಡಲಾರದಷ್ಟು ಕಟುಕನಲ್ಲ ಈ ದಯಾನಂದ. ನೋಡು, ನಿನ್ನ ಮಾತು ಎಂತಹದಿದ್ದರೂ ಕೂಡ ನಾನು ನಡೆಸಿಕೊಡುತ್ತೇನೆ.
ಮೊದಲೇ ವಿಚಾರಿಸಿ ಮನಸ್ಸು ಕಲ್ಲು ಮಾಡಿ. ಮಮತೆ, ಕರುಣೆ, ಪ್ರೀತಿ, ವಾತ್ಸಲ್ಯ, ಪ್ರೇಮ, ಪ್ರೀತಿ ಇದ್ಯಾವುದು ಬಲಿ ಆಗದೆ ಬೆಲೆ ಕೊಡದೆ ಕೊಟ್ಟ ಮಾತನ್ನು ನಡೆಸಿಕೊಳ್ಳುವ ದಿಟ್ಟ ಪುರುಷರು ನೀವಾಗಿದ್ರೆ ಮಾತ್ರ ಒಪ್ಪಿಕೊಳ್ಳಿ, ಇಲ್ಲವಾದ್ರೆ ನಾನು
ನಿಲ್ಲು ಲತಾ, ಈ ನನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ನಿನ್ನ ಮಾತು ನಡೆಸಿಕೊಡುತ್ತೇನೆ. ಅಷ್ಟೇ ಅಲ್ಲ, ಹೆತ್ತ ನನ್ನ ತಂದೆ ತಾಯಿಗಳ ಪಾದದ ಸಾಕ್ಷಿಯಾಗಿ, ಪವಿತ್ರವಾಗಿರುವ ನಮ್ಮಿಬ್ಬರ ಪ್ರೇಮದ ಸಾಕ್ಷಿಯಾಗಿ ಆ ನಿನ್ನ ಮಾತನ್ನು ನಡೆಸಿಕೊಡುತ್ತೇನೆ. ತೆಗೆದುಕೋ ಈ ಪ್ರಮಾಣ.
ಕೊಟ್ಟ ಮಾತಿಗೆ ತಪ್ಪುವುದಿಲ್ವೇ? ಹಾಗಾದ್ರೆ ತೆಗೆದುಕೊಳ್ಳಿ. ಈ ಪತ್ರದಲ್ಲಿ ಏನಿದೆ ಅಂತ ಓದಿ ಇದನ್ನು ಕಾರ್ಯರೂಪಕ್ಕೆ ತರಿಸಿಕೊಳ್ಳುವ ಮಹಾಪುರುಷರು ನೀವಾಗ್ಬೇಕು.
ಪ್ರಿಯ ಶಿಷ್ಯ ದಯಾನಂದ್, ನಿನ್ನ ಗುರು ಗುರುಮೂರ್ತಿ ಕೊನೆಯದಾಗಿ ಮಾಡುವ ಶುಭ ಆಶೀರ್ವಾದಗಳು. ಜೊತೆಗೆ ಕೊನೆಯದಾಗಿ ಬೇಡುವ ಕಳಕಳಿಯ ಬೇಡಿಕೆ. ದಯಾನಂದ್, ನಿನ್ನ ಹೃದಯ ಕರುಣೆಯ ಕಡಲು. ಕಾರಣ ನಾನು ಅನಾಥಳನ್ನಾಗಿ ಬಿಟ್ಟು ಹೋಗಿರುವ ನನ್ನ ಮಗಳು ಆಶಾಳ ಕೈ ಹಿಡಿದು ನಿನ್ನ ಸತಿ ಸ್ಥಾನವ ನೀಡಿ ಅವಳ ಬಾಳ ಭವಿಷ್ಯ ಉಜ್ವಲಗೊಳ್ಳುವಂತೆ ಮಾಡು. ಇಂತಿ ನಿನ್ನ ಗುರುಗಳಾದ ಗುರುಮೂರ್ತಿ.
ಲತಾ, ಇದು ಇದು ಆ ನನ್ನ ಗುರುವಿನ ಪತ್ರವಲ್ಲ ಲತಾ, ನನ್ನ ಮೃತ್ಯು ಪತ್ರ.
ಅದು ನನಗೂ ಅರ್ಥವಾಗುತ್ತದೆ. ಗುರು ಆಜ್ಞೆ ಪಾಲಿಸುತ್ತೇನೆ ಅಂತ ಈಗಾಗಲೇ ಮಾತು ಸಹ ಕೊಟ್ಟಿದ್ದೀರಲ್ಲ.
ಹೌದು, ಮಾತು ಕೊಟ್ಟಿದ್ದೇನೆ ನಿಜ. ಆದರೆ ನಿನ್ನ ನಗಲಿ ನಿನ್ನಿಂದ ದೂರಾಗಿ ಬಾಳುವುದು ನನ್ನಿಂದ ಅಸಾಧ್ಯ ಲತಾ, ಅಸಾಧ್ಯ.
ಅಸಾಧ್ಯವಾದದ್ದನ್ನೇ ಸಾಧ್ಯ ಮಾಡಿ ತೋರಿಸಿದಾಗಲೇ ಮಾನವನಿಗೆ ಒಂದು ಬೆಲೆ ಸಿಗುವುದು.
ಅಂದರೆ ಅಂದರೆ ಈಗ ನಾನು ಆ ಆಶಾಳ ಕೈ ಹಿಡಿದು ಜೀವನ ಪರ್ಯಂತರ ಬಾಳು ಸಾಗಿಸಬೇಕೇ?
ಹಾಗಂತ ವಚನ ಸಹ ಕೊಟ್ಟಿದ್ದೀರಲ್ಲ.
ವಚನ ಕೊಟ್ಟ ಮಾತ್ರಕ್ಕೆ ಒಬ್ಬಳನ್ನು ಮನಸಾರೆ ಪ್ರೀತಿಸಿ ಮತ್ತೊಬ್ಬಳ ಕೊರಳಿಗೆ ಮಾಂಗಲ್ಯ ಕಟ್ಟುವ ಮೂರ್ಖತನ ನಾ ಮಾಡಬೇಕೇ?
ಇದು ಮೂರ್ಖತನವಲ್ಲ, ನಿಮ್ಮ ಹಿರಿಯ ಹೃದಯದ ತ್ಯಾಗದ ಬುದ್ಧಿ. ಸಂದರ್ಭ ಹೀಗೆ ಬರ್ತದೆ ಅಂತ ಬಲ್ಲವರು ಯಾರು? ಸಮಯ ಸಂದರ್ಭಕ್ಕೆ ಹೊಂದಿಕೊಳ್ಳಲೇಬೇಕು.
ಲತಾ, ನನ್ನಿಂದ ವಚನ ತೆಗೆದುಕೊಂಡು ಇಷ್ಟೊಂದು ನೀನು ಉಪದೇಶದ ಮಾತುಗಳನ್ನು ಹೇಳುವುದಕ್ಕಿಂತ ದಯಾನಂದ್, ನೀನೊಬ್ಬ ಯೋಗ್ಯ. ನಿನ್ನ ಕೈ ಹಿಡಿದು ಬಾಳು ಸಾಗಿಸುವ ಇಚ್ಛೆ ನನಗಿಲ್ಲ ಅಂತ ನೀ ಹೇಳಿದರೆ ನಾನು ಅದೆಷ್ಟೋ ಸಂತೋಷ ಪಡುತ್ತಿದ್ದೆ. ಲತಾ, ನಿನ್ನ ತ್ಯಾಗಮಯ ಬುದ್ಧಿಯಿಂದ ಕರಳು ಕತ್ತರಿಸುವ ಕತ್ತರಿಯನ್ನೇ ನನಗೆ ನುಂಗಿಸಿ ನನ್ನನ್ನು ಇಷ್ಟೊಂದು ಸಂಕಟಕ್ಕೀಡು ಮಾಡುವ ದುರ್ಬುದ್ಧಿ ನಿನಗೆ ಹುಟ್ಟಬಾರ್ದಾಗಿತ್ತು ಲತಾ, ಹುಟ್ಟಬಾರ್ದಾಗಿತ್ತು.
ಸತ್ಯವಾಗಿ ನಿಮಗೆ ಮೋಸ ಮಾಡಬೇಕು, ನಿಮ್ಮನ್ನು ವಂಚಿಸಬೇಕು ಅನ್ನುವ ದುರ್ಬುದ್ಧಿ ನನಗಿಲ್ಲ. ಆದ್ರೆ ಆಶಾ ನನ್ನ ಜೀವನದ ಗೆಳತಿ, ಅವಳ ಬಾಳ ಭವ್ಯ ಹೊಂದಬೇಕು. ಅದಕ್ಕಾಗಿ ನನ್ನ ಹೃದಯೇಶ್ವರ ನನ್ನ ಹೃದಯದ ದೇಗುಲದಲ್ಲಿ ಕಿತ್ತಿ ಆಶಾಳ ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು ಅಂತ ನಾನು ಕಂಕಣ ಕಟ್ಟಿ ನಿಂತಿದ್ದೀನಿ.
ಲತಾ, ಫಲ ಕೊಡುವ ಸಮಯದಲ್ಲಿ ಮಾ ಮರವನ್ನು ಕಡಿದು ಹಾಕುವ ಸಾಹಸ ಎಂತ ಬುದ್ಧಿ ಶೂನ್ಯರು ಮಾಡುವುದಿಲ್ಲ ಲತಾ, ಮಾಡುವುದಿಲ್ಲ.
ನೋಡಿ, ನಾನೀಗ ಫಲ ಕೊಡುವ ಮರವನ್ನು ಕಡಿತಾ ಇಲ್ಲ, ಬೇರೆಯವರಿಗೆ ದಾನವಾಗಿ ಕೊಡ್ತಾ ಇದ್ದೀನಿ.
ಕಾರಣ,
ಸ್ಪಷ್ಟವಾಗಿ ಹೇಳ್ತೀನಿ ನಾನು, ನಾನು ಪ್ರೀತಿಯಿಂದ ಬೆಳೆಸಿದ ಮರದ ಫಲವನ್ನು ನನ್ನ ಗೆಳತಿ ಅಪೇಕ್ಷಿಸಿದಾಗ ನಾನು ಮನಸ್ಸ ಉದ್ದೇಶಪೂರ್ವಕವಾಗಿ ಕೊಡ್ತೀನಿ ಅಂತ ಅವಳಿಗೆ ಮಾತು ಸಹ ಕೊಟ್ಟಿದ್ದೇನೆ.
ನೀನು ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ನೀನು ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ಮುಗ್ಧ ಮಾನವನಾದ ನನ್ನನ್ನು ಬಲಿ ತೆಗೆದುಕೊಳ್ಳುವುದು ಇದು ಯಾವ ನ್ಯಾಯ, ಇದ್ಯಾವ ನೀತಿ?
ನೋಡಿ, ನ್ಯಾಯ ನೀತಿ ಧರ್ಮವನ್ನು ನಾನು ನಿಮ್ಮಿಂದ ಕಲಿತುಕೊಳ್ಳುವ ಸ್ಥಿತಿಲಿಲ್ಲ. ಅಲ್ಲದೆ ನಾನೀಗ ನಿಮ್ಮನ್ನ ಅಧಿಕಾರದಿಂದ ಕೇಳ್ತಾ ಇಲ್ಲ, ಅಂಗಲಾಚಿ ಬೇಡ್ಕೊಳ್ತಾ ಇದ್ದೀನಿ. ನನ್ನ ಗೆಳತಿಯ ಗಂಡನಾಗಿ ಅವಳಿಗೆ ಬಾಳು ಕೊಡಿ ಅಂತ.
ಲತಾ, ಮನುಷ್ಯ ನುಡಿಯುವುದು ಬಹಳ ಸುಲಭ, ಆದರೆ ನುಡಿದಂತೆ ನಡೆಯುವುದು ಬಲು ಕಷ್ಟ. ಇದುವರೆಗೂ ಶಾಂತಿಯಿಂದ ಕಾಲ ಕಳೆದ ನನ್ನನ್ನು ಅಶಾಂತಿಯ ಸಾಗರಕ್ಕೆ ತಳ್ಳಲು ನೀನೇ ಮುಂದಾದಾಗ ನಾನಾದರೂ ಏನು ಮಾಡಲಿ? ಆದರೆ ಒಂದು ಮಾತು ಹೇಳುತ್ತೇನೆ ಕೇಳು ಲತಾ. ಈ ಮಾತನ್ನು ನಿನ್ನ ಜೀವನ ಪರ್ಯಂತರ ನೀನು ನೆನಪಿಟ್ಟುಕೊಳ್ಳಬೇಕು. ನೋಡು, ಮನಸ್ಸಿಲ್ಲದ ಮಾನವನಿಗೆ ಮನಸ್ಸಿಲ್ಲದ ಮಾನವನಿಗೆ ಮಾಣಿಕ್ಯ ಕೂಡ ಬೆಣಚು ಕಲ್ಲಾಗುತ್ತದೆ ಲತಾ.
ನೋಡಿ, ಬೆಣಚು ಕಲ್ಲನ್ನು ಮಾಣಿಕ್ಯವೆಂದು ಸ್ವೀಕರಿಸುವ ಸಿರಿ ಹೃದಯ ನಿಮ್ಮದಾದ್ರೆ ಅಷ್ಟೇ ಸಾಕು. ನೋಡಿ, ನನಗೆ ನೀವು ಕೊಟ್ಟಿರುವ ವಚನವನ್ನು ಪಾಲಿಸ್ತೀರಾ ಇಲ್ಲ ಅಂತ ಅಷ್ಟು ಮಾತ್ರ ಹೇಳ್ಬೇಡಿ. ಈ ನಿಮ್ಮ ಕಣ್ಣೀರಿನ ಕತೆ ನನಗೂ ಅರ್ಥವಾಗುತ್ತದೆ. ಮಾನವರು ಒಂದೊಂದು ಸಲ ಸತ್ವ ಪರೀಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ಆ ಸತ್ವ ಪರೀಕ್ಷೆ ನಿಮ್ಮ ಒಬ್ಬರಿಗೆ ಇಲ್ಲ, ನನಗೂ ಈಗ ಒದಗಿ ಬಂದಿದೆ. ಇದುವರೆಗೆ ನಮ್ಮಿಬ್ಬರ ಬಾಳಿನಲ್ಲಿ ನಡೆದಿರುವ ಪ್ರೀತಿ ಪ್ರೇಮ ಎಲ್ಲವೂ ಕನಸೆಂದು ಭಾವಿಸಿ ಮುಂಬಾಳಿನ ಹೊಂಗನಸು ಕಾಣಲು ಮಮತೆ ತುಂಬಿದ ಮಾಂಗಲ್ಯ ದಾನ ಮಾಡಿ ನನ್ನ ಸಹೋದರಿ ಸ್ಥಾನದಲ್ಲಿರುವ ಆಶಾಳನ್ನು ಮಾತಾಡಿ ದಯಾನಂದ್, ಮಾತಾಡಿ. ಇದುವರೆಗೂ ನಿಮ್ಮ ಪ್ರಿಯಸಿ ಆಗದೆ ಲತಾ ಕಾಡಿದಳು, ಬೇಡಿದಳು, ಕೊನೆಯದಾಗಿ ಲತಾ ನಿಮ್ಮ ತಂಗಿಯಾಗಿ ನಿಮ್ಮಲ್ಲಿ ಶೆರೆಗೊಂಡಿ.
ಲತಾ, ಬಾಲ್ಯದ ಗೆಳತಿಯ ಬಾಳನ್ನು ಬಂಗಾರ ಮಾಡುವುದಕ್ಕಾಗಿ ಪ್ರೀತಿಸಿದ ಪ್ರಿಯತಮನ ಎದುರು ನಿಂತು ಇವತ್ತಿನಿಂದ ನಾನು ನಿಮ್ಮ ಪ್ರೇಯಸಿ ಅಲ್ಲ, ನಾನೊಬ್ಬಳು ನಿಮ್ಮ ಒಡ ಹುಟ್ಟಿದ ತಂಗಿ ಎಂದು ಸೆರಗೊಡ್ಡಿ ಬೇಡಿಕೊಂಡು ಬಿಟ್ಟಿಯ. ಸಾರ್ಥಕವಾಗಿ ಹೋಯಿತು ನನ್ನೀ ಜನ್ಮ. ಹೋಗು ಲತಾ, ಹೋಗು. ಆ ನಿನ್ನ ಪ್ರೀತಿಯ ಗೆಳತಿಗೆ ಆನಂದದಿಂದ ತಿಳಿಸಿ ಹೇಳು, ಮುದ್ದು ಮದುಮಗಳನ್ನಾಗಿ ಮಾಡಿ ಕೈ ಹಿಡಿದು ಕರೆದುಕೊಂಡು ಬಾ. ಈ ಕೂಡಿದಂತ ಸಾವಿರಾರು ಜನರ ಸಮ್ಮುಖದಲ್ಲಿ ಅರ್ಧಾಂಗಿನಿ ಎಂದು ಸ್ವೀಕಾರ ಮಾಡುತ್ತೇನೆ ಲತಾ. ಸ್ವೀಕಾರ.
ಅಣ್ಣ, ಅಣ್ಣ.
ಬಾ ರವಿ, ಬಾ. ಇದೀಗ ನೀನು ಆಶಾಳ ಬಗ್ಗೆ ಆಸಕ್ತಿ ವಹಿಸಿ ಮಾತನಾಡುತ್ತಿದ್ದೀಯಲ್ಲ ತಮ್ಮ, ಈಗ ಅದೇ ಆಶಾ ಈ ನಮ್ಮ ಮನೆಗೆ ನಿನ್ನ ಅತ್ತಿಗೆಯಾಗಿ ಬರುತ್ತಿದ್ದಾಳೆ. ಸಂತೋಷವಾಯಿತೇನೋ ತಮ್ಮ ಈ ನಿನ್ನ ಮನಸ್ಸಿಗೆ?
ಅಣ್ಣ, ಈ ಮಾನವರು ತಾವು ಬಯಸಿದಂತೆ ಎಲ್ಲವೂ ನಡೆದು ಹೋಗಿದ್ದರೆ ಈ ದೈವ, ಆ ದೇವರು ಇವು ಎರಡಕ್ಕೂ ಬೆಲೆ ಇರುತ್ತಿರಲಿಲ್ಲ ಅಣ್ಣ, ಬೆಲೆ ಇರುತ್ತಿರಲಿಲ್ಲ.
ಯಾಕೋ ರವಿ, ಯಾಕೆ ನಾನು ಆ ಆಶಾಳ ಕೈ ಹಿಡಿಯುವುದು ನಿನಗಿಷ್ಟವಿಲ್ಲವೇನೋ?
ಛೆ, ಹಾಗೇನಿಲ್ಲಣ್ಣ, ಹಾಗೇನಿಲ್ಲ ಅಣ್ಣ. ನಿನ್ನ ಸಂತೋಷವೇ ನನ್ನ ಸಂತೋಷ, ನಿನ್ನ ಸುಖನೇ ನನ್ನ ಸುಖ. ಅಣ್ಣ, ನಿನ್ನ ಹಾಗೂ ಆಶಾ ದೇವಿಯ ದಾಂಪತ್ಯದ ಜೀವನ ಸುಗಮವಾಗಿ ಸಾಗಲಿ ಎಂದು ನಾನು ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನಣ್ಣ, ಬೇಡ್ಕೊಳ್ತಾ ಇದ್ದೇನೆ.
ರವಿ, ಹಾಗಾದರೆ ಈ ನಿನ್ನ ಕೋಮಲವಾದ ಕಣ್ಣುಗಳಲ್ಲಿ ಈ ಕಣ್ಣೀರೇಕೆ ತಮ್ಮ, ಕಣ್ಣೀರೇಕೆ?
ಅಣ್ಣ, ಇವು ಕಣ್ಣೀರಲ್ಲಣ್ಣ, ಕಣ್ಣೀರಲ್ಲ. ನಾಳೆ ನಮ್ಮ ಮನೆಗೆ ಆ ಆಶಾದೇವಿ ನನ್ನತ್ತಿಗೆಯಾಗಿ ಬರುತ್ತಿದ್ದಾಳಲ್ಲ, ಆ ಸಂತೋಷಕ್ಕಾಗಿ ಅಣ್ಣ ಈ ಕಣ್ಣೀರು, ಆ ಸಂತೋಷಕ್ಕಾಗಿ.
ಆ ತಮ್ಮ, ಹಾಗಾದರೆ ನಾಳೆಯೇ ಈ ನಿಮ್ಮಣ್ಣನ ಮದುವೆಯ ಸಿದ್ಧತೆಯನ್ನು ನೀನು ಎಲ್ಲವನ್ನು ಮಾಡಿಬಿಡ್ತೀಯ?
ಮಾಡ್ತೇನಣ್ಣ, ಮಾಡ್ತೇನೆ. ನಿನ್ನ ಮದುವೆಯ ಸಿದ್ಧತೆಯನ್ನು ನಾನೇ ಎಲ್ಲವನ್ನೂ ಮಾಡುತ್ತೇನೆ. ಆಯ್ತೇನಣ್ಣ, ಆಯ್ತು.
ಆಯ್ತು ತಮ್ಮ, ನೀನಿನ್ನು ಹೋಗಿ ಬಾ.
ದಯಾನಂದ, ನೀವು ದೇವಮಾನವರು, ನಿಮ್ಮ ಹೃದಯ ವಿಶಾಲವಾದದ್ದು. ನೀವು ಬಂಗಾರದಂಥ ಮನುಷ್ಯರು ದೇವ್ರ, ಬಂಗಾರದಂಥ ಮನುಷ್ಯರು.
ಲತಾ, ಮನುಷ್ಯನ ಜೀವನದಲ್ಲಿ ಆನಂದ ಅತಿಯಾದಾಗ ಯಾವ ಅನಾಹುತನೂ ಆಗಬಾರದು. ಹೋಗು, ಆ ನಿನ್ನ ಗೆಳತಿಯನ್ನು ಮುದ್ದು ಮದುಮಗಳನ್ನಾಗಿ ಕೈ ಹಿಡಿದು ನಕ್ಕು ನಲಿಯುತ್ತಾ ನೀನು ಕರೆದುಕೊಂಡು ಬಾ. ಕೂಡಿದಂತ ಜನರ ಸಮ್ಮುಖದಲ್ಲಿ ಸತಿ ಎಂದು ಸ್ವೀಕಾರ ಮಾಡುತ್ತೇನೆ ಲತಾ, ಮಾಡುತ್ತೇನೆ.
ಆ
ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೇ ನೀನು, ಪಾತ್ರಗಳಲ್ಲಿ ತಿರುವುಗಳೇ ನೀನು, ಬಲ್ಲವ ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೇ ನೀನು, ಪಾತ್ರಗಳಲ್ಲಿ ತಿರುವುಗಳೇ ನೀನು, ಬಲ್ಲವ ನೀನೇ ಸೂತ್ರಧಾರ.